ಅಧಿಕಾರಿಗಳು ಯಾಕೆ ಈ ರೀತಿಯಾಗಿ ಕಣ್ಣಾಮುಚ್ಚಾಲೆ ಆಟ ಆಡ್ತಿದ್ದಾರೆ? ನೇರವಾದಂತ ಪ್ರಶ್ನೆಯನ್ನ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಇವತ್ತು ಅವ್ರ ಮಕ್ಕಳನ್ನ ಮಾತಾಡ್ತೀನಿ. ಈಗ ಏನ್ ಹೇಳ್ತಾರೆ ಅಧಿಕಾರಿಗಳು, ಏನ್ ಹೇಳ್ತಿದ್ದಾರೆ, ಏನಂತ ತಿಳಿಸ್ತಿದ್ದಾರೆ?
ಸರ್, ನಮ್ಮ ತಂದೆಯವರು ಸಿಕ್ಕಿಲ್ಲ, ಇನ್ನು 32 ದಿವಸ ಆಯ್ತು ಅವ್ರ ಮೃತದೇಹ ಏನು ಒಂದು ಐಡೆಂಟಿಟಿನೂ ಸಿಗ್ಲಿಲ್ಲ. ನಾವು ಅದಕ್ಕೆ Eshwar Malpe ಸರ್ ಹತ್ರ ಬೆಳಿಗ್ಗೆ ಹೋಗಿ ನಮ್ಮ ತಂದೆಯವ್ರು ಸಿಗ್ಲಿಲ್ಲ, ನಾವು ಇಬ್ರು ಹೊಳೆಗೆ ಹಾರ್ಬಿಡ್ತೀವಿ ಸರ್. ಅವ್ರು DC ಅವರು ಪರ್ಮಿಷನ್ ಕೊಡ್ತಾ ಇಲ್ಲ, ಯಾಕಂತಾನೆ ಗೊತ್ತಾಗ್ತಿಲ್ಲ. ಅವ್ರ ಮನೇಲಿ ಯಾರಾದ್ರೂ ತೀರೋಗಿದ್ರೆ ಹಿಂಗೆ ಮಾಡ್ತಾ ಇದ್ರೆ ಏನಂತಾನೂ ಗೊತ್ತಾಗ್ತಾ ಇಲ್ಲ. ಅವ್ರು DC ಅವ್ರು ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತಾನೆ ಗೊತ್ತಾಗ್ತಿಲ್ಲ. ನಾವು ಬಡವರು ಅಂತ ಹಿಂಗೆ ಮಾಡ್ತಾ ಇದಾರೆ ಅಂತ ಏನಂತ ಗೊತ್ತಾಗ್ತಾ ಇಲ್ಲ ಸರ್. ತುಂಬಾ ಬೇಜಾರಾಗ್ತಾ ಇದೆ. ಅದು ಅವ್ರಾಗಿ ಸಪೋರ್ಟ್ ಮಾಡ್ಲಿಕ್ಕೆ ಬಂದ್ರು ಅವ್ರಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ ಸರ್.
ಈಗ ನಿಮ್ಗೆ ಶಾಸಕರು ಒಂದು ಕೆಲಸ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ರು. AC ಕಚೇರಿಗೆ ಹೋಗಿದ್ರೆ ಅಲ್ಲಿ ನಿಮ್ಗೆ ಕೆಲಸ ಸಿಗ್ಲಿಲ್ಲ. ಈಗ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿ ಕುಮಟಾ ತಹಶೀಲ್ದಾರ್ ಅಥವಾ ankola ತಹಶೀಲ್ದಾರ್ ಕಚೇರಿಗೆ ಒಂದು ಕೆಲಸ ಕೊಡಿಸ್ತೀನಿ ಅಂತ ನಿನ್ನೆ ಭರವಸೆ ಕೊಟ್ಟಿದ್ದಾರೆ MLA. ಪ್ರಯತ್ನ ನಾಳೆ ಮಾಡ್ತೀರಾ ನೀವು?
ಹಾಂ, ನಮಗೇನು ಹೇಳಲಿಲ್ಲ MLA sir. ಅವ್ರ ಕಡೆಯಿಂದ ನಮಗೇನು ಸುದ್ದಿ ಇಲ್ಲ, ಆ ಥರ ಏನೂ ಹೇಳಿಲ್ಲ. ಆ ದಿನ ಹೇಳಿದ್ದಷ್ಟೇ. AC ಆಫೀಸಿಗೆ ಹೋದಾಗ ನಮ್ಮದು ಡಾಕ್ಯುಮೆಂಟೆಲ್ಲ ತೊಗೊಂಡಿದ್ರು. ಆಮೇಲೆ ಇದು ಕೆಲಸ ಇದ್ದರೆ ಹೇಳಿ ಕಳಿಸ್ತೀವಿ ಅಂತ ಹೇಳಿದರು ಅಷ್ಟೇ, ಮತ್ತೇನು ಹೇಳಲಿಲ್ಲ ನಮಗೆ.
ಇಲ್ಲ, ನಿನ್ನೆ ನಮ್ಮ ರಿಪಬ್ಲಿಕ್ ಕನ್ನಡದ ಮುಂದೆನೆ ಅವರು ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿದ್ದಾರೆ, ತಹಶೀಲ್ದಾರ್ ಕಚೇರಿಗೆ ಒಂದು ಕೆಲಸ ಕೊಡಲೇಬೇಕು ಅಂತೇಳೋರು ಇದು ಮಾಡಿದ್ದಾರೆ.
ಅವ್ರು ಕೆಲಸ ಕೊಟ್ಟರೆ ನಮಗೆ ತುಂಬ ಹೆಲ್ಪ್ ಆಗ್ತಿತ್ತು. ಯಾಕಂದರೆ ನಮ್ಮ ಈಗ ಫ್ಯಾಮಿಲಿ ನಮ್ಮ ತಂದೆನೂ ಇಲ್ಲ, ಈಗ ನಾವೇ ನೋಡ್ಕೊಂಡು ಹೋಗ್ಬೇಕು ನಮ್ಮ ಮನೇನ. ಅದಕ್ಕೆ ಅವ್ರು ಕೆಲಸ ಕೊಟ್ಟರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ.
ಯಾಕೆ ನೀವು ಇಷ್ಟೊಂದು ನೋವು ತಿಂತಾ ಇದ್ದೀರಾ? ಅಂದ್ರೆ ಇಂಥ ಸಂದರ್ಭದಲ್ಲಿ ನೋಡಿ, ತಂದೆಯ ಮಾತಾಡ್ಸ್ಲಿಕ್ಕೆ ಆಗ್ಲಿಲ್ಲ, ಅವ್ರ ಮುಖವನ್ನು ಕೂಡ ನೋಡೋದಕ್ಕೆ ಆಗ್ಲಿಲ್ಲ ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ನೋವಿದೆ. ಆದ್ರೆ ಇವತ್ತು ಇಷ್ಟು ದಿನ ಆಗಿದೆ, ಕಾರ್ಯಾಚರಣೆಗೆ ಒಂದು ರೀತಿಯಲ್ಲಿ ಅಡ್ಡಿಪಡಿಸ್ತಿದ್ದಾರೆ Eshwar Malpe ಅವರಿಗೆ. ನೀವು ಹೌದಾ Eshwar Malpe ಅವ್ರಿಗೆ ಕೇಳ್ಕೊಂಡ್ರ ನಮ್ಮ ಅಟ್ಲೀಸ್ಟ್ ಮೂಳೆ ತಂದು ಕೊಡಿ ಅಂತ?
ಹೌದು ಸರ್, ನಮ್ಗೆ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಒಂದು ಮೂಳೆ ಆದ್ರೂ ಬೇಕಲ್ಲ ಸರ್. ಇಲ್ಲ ಅಂದ್ರೆ ನಾವು ಈಗ ಹಿಂಗೆ ಎಷ್ಟು ದಿನ ಅಂತ ಕಾಯ್ತಾ ಇರೋದು? ಅವರಿಗೆ ಒಂದು ಮುಕ್ತಿ ಕೊಡಿಸ್ಬೇಕಲ್ಲ ನಾವು. ಅದಕ್ಕೆ Eshwar Malpe ಸರ್ ಹತ್ರ ಬೆಳಿಗ್ಗೆ ಹೋಗಿ ಕೇಳ್ಕೊಂಡಿದ್ವಿ ಸರ್.
ಈಗ ಮತ್ತೆ ಮಳೆ ಬಂದರೆ ಮತ್ತೆ ಸ್ಟಾಪ್ ಮಾಡಿಬಿಡ್ತಾರೆ. ಈಗ ಇವತ್ತು ಮಳೆನೂ ಇಲ್ಲ, ಈಗಲೇ ಎಲ್ಲ ಕಾರ್ಯಾಚರಣೆ ಮಾಡಿದರೆ ಚಲೋ ಆಗ್ತಿತ್ತು. ಮತ್ತೆ ಮಳೆ ಬಂದರೆ ಆಯಿತು, ಅಲ್ಲೇ ನಿಲ್ಲಿಸ್ತಾರೆ. ಈಗ ಮತ್ತೆ ಮಳೆ ಬಂತು, ನೀರು ಗರಡಾಯಿತು ಅಂತ ಮತ್ತೆ ಅಲ್ಲಿ ನಿಲ್ಲಿಸ್ಬಿಡ್ತಾರೆ ಕಾರ್ಯಾಚರಣೆ.
DC ಅವ್ರು ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ ಸರ್. ರಿಪಬ್ಲಿಕ್ ಕನ್ನಡ ಮೂಲಕ ಅವ್ರು DC ಅವ್ರಿಗೆ ಪರ್ಮಿಷನ್ ಕೊಡ್ಬೇಕಂತ ಕೇಳ್ಕೊತೀವಿ, Eshwar Malpe ಸರ್ ಪರ್ಮಿಷನ್ ಕೊಡ್ಬೇಕಂತ ಕೇಳ್ಕೊತೀವಿ ಸರ್.
ನೋಡಿ, ಈಗ ಜಗನ್ನಾಥ್ ನಾಯಕ ಮಕ್ಕಳು ಅವ್ರು ಕೇಳ್ಕೊಳ್ತಾ ಇರೋದು ಅಟ್ಲೀಸ್ಟ್ ಒಂದು ಮೂಳೆನಾದ್ರೂ ಕೊಡಿ ಅಂತ ಹೇಳಿ, ಜಿಲ್ಲಾಡಳಿತ ಅನುಮತಿಯನ್ನ ಕೊಡ್ತಾ ಇಲ್ವಾ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ಕಿಶನ್ ಜೊತೆ ನಾಗೇಂದ್ರ ಬಾಬು, ರಿಪಬ್ಲಿಕ್ ಕನ್ನಡ, ಕಾರವಾರ.
ಬಟ್ಟೆ ಮತ್ತೆ ಬ್ರ್ಯಾಂಡ್ ಬಿಳಿ ಭಾಗ ಅಲ್ಲಿ ಸಿಗ್ತದೆ. ಮತ್ತೆ ರಾಡ್ಗಳು, ಆಮೇಲೆ ನಿಮ್ಮ ಮನೆ ಚಾವಣಿ ಇದು ಇದೆಯಲ್ಲ, ಅದೆಲ್ಲ ಆ ಕಲ್ಲು ಇದೆ. ಎರಡನೇ ಅಲ್ಲಿ ಅಲ್ಲೂ ಅದೇ ರೀತಿ ಇದೆ. ಆ ವಸ್ತು ಅದು ಒಳಗೆ ಬಿಸಾದು ಬರ್ತದೆ. ಇಲ್ಲಿ ಒಂದು ಸ್ವಲ್ಪ ವಯರ್ಸ್.
ಸ್ಟೀಲ್ ಇದ್ದಿದ್ದಿರ್ತದೆ ಮೇಲೆ ಅದಷ್ಟೇ.
ನೋಡೋಣ ಏನ್ ಮಾಡ್ಬೇಕಂತ. ಉಪವಾಸ ಇದು ಏನಾಗುತ್ತೆ? ನನಗೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ನಾನು ಉಪವಾಸ ಕೂತ್ಕೊಳ್ತೀನಿ.
ನಿಮ್ಮ ಮನೆಯವರು,
ಸಾಯದ ತನಕ ಉಪವಾಸ ಕೂತ್ಕೊಳ್ತೀನಿ.
ನೀವು ನಿಮ್ಮ ಮನೆಯವರು ಇವರೆಲ್ಲ ಕೂಡಿ ನೀವು ಯಾವಾಗ ಹೇಳ್ತೀರಿ ಏನು ಹೇಳ್ತೀರಿ ಅಂತ ಇರೋರು ನಾವು ರೆಡಿ ಇದ್ರ ಬಗ್ಗೆ. ನಾವು ನಮ್ಮದೇ ಕೆಲಸ ಆಗಿದ್ರು ಈಗಲೇ ಎಮರ್ಜೆನ್ಸಿ ಒಂದು ಹೋಗಿ ಬಟ್ಟೆ ಮತ್ತು ಬ್ರ್ಯಾಂಡ್ ಬಿಡಿ ಭಾಗ ಅಲ್ಲಿ ಸಿಕ್ಕಿದೆ, ಮತ್ತು ರಾಡ್ಗಳು, ಆಮೇಲೆ ನಿಮ್ಮ ಮನೆ ಚಾವಣಿ ಇದು ಇದೆಯಲ್ಲ ಅದೆಲ್ಲ ಆಗುವ ಎರಡನೇ ಅಲ್ಲಿ ಅಲ್ಲೂ ಅದೇ ರೀತಿ ಇದೆ. ಆ ವಸ್ತುನು ಅದ್ರ ಒಳಗೆ ಬಿದ್ದಾಗ ಒಂದು ಬಂದಿದೆ. ಇಲ್ಲಿ ಒಂದು ಸ್ವಲ್ಪ ವೈರ್ಸ್ ಸ್ಟೀಲ್ ಇದ್ದಿದ್ದಿರ್ತದೆ ಮೇಲೆ ಅದಷ್ಟೇ.
ನೋಡೋಣ ಏನ್ ಮಾಡ್ಬೇಕಂತ. ಉಪವಾಸ ಇದು ಏನಾಗುತ್ತೆ? ನನಗೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ನಾನು ಉಪವಾಸ ಕೂತ್ಕೊಳ್ತೀನಿ.
ನಿಮ್ಮ ಮನೆಯವರು,
ಸಾಯದ ತನಕ ಉಪವಾಸ ಕೂತ್ಕೊಳ್ತೀನಿ.
ನೀವು ನಿಮ್ಮ ಮನೆಯವರು ಇವರೆಲ್ಲ ಕೂಡಿ ನೀವು ಯಾವಾಗ ಹೇಳ್ತೀರಿ ಏನು ಹೇಳ್ತೀರಿ ಅಂತ ಇರೋರು ನಾವು ರೆಡಿ ಇದ್ರ ಬಗ್ಗೆ. ನಾವು ನಮ್ಮದೇ ಕೆಲಸ ಆಗಿದ್ರು ಈಗಲೇ ಎಮರ್ಜೆನ್ಸಿ ಒಂದು ಹೋಗಿ.
ನಾನು ಅವ್ರಿಗಂತ ಹೇಳುದಲ್ಲ, ನಾಳೆ ಅವ್ರ ಮನೆಯಿಂದ ಕೆಳಗಡೆ ಒಬ್ಬ ಬಿದ್ದ ಅಂತ ಹೇಳಿ ಪರ್ಮಿಷನ್ ಕೇಳ್ತಾರ? ದಿನ ಹುಡುಕಿ ದಿನ ಹುಡುಕಿ ದಿನ ಹುಡುಕಿ ಅಂತ ಹೇಳ್ತಾರಿಲ್ಲ ಸರ್ ಹೇಳಿ. ಹಾಂ, ಅದು ನೀವು ನಿಮ್ಮ ರೂಲ್ಸ್ ಮಾಡ್ತೀವಿ ಕರೆಕ್ಟ್, ಪರವಾಗಿಲ್ಲ. ನಾಳೆ ಯಾರಾದರೂ ತಮ್ಮ ರಾಜಕೀಯ ಆಗಲಿ ಪ್ರಬಲ ವ್ಯಕ್ತಿಗಳು ನೀರಿಗೆ ಬಿದ್ದರೆ ಅವ್ರು ಹುಡುಕ್ತಾರಿಲ್ಲ ಹೇಳಿ, ಹುಡುಕ್ತಾರಿಲ್ಲ ನೀವು ಹೇಳಿ. ಮತ್ತೆ ತುಂಬ ಬೇಜಾರಾಯಿತು. ಮತ್ತೆ ನನ್ನ ಶೂಟ್ ಇಟ್ಕೊಂಡು ಮತ್ತೆ ನೀರಿಳಿದೆ. ಪರ್ಮಿಷನ್ ಇಲ್ಲ, ಪರ್ಮಿಷನ್ ಕೊಟ್ಟರೆ ಮಾಡ್ಬೋದು. ಆದಷ್ಟು ನಮ್ಮ ಸ್ವಯಂಇಚ್ಛೆಯಿಂದ ನಮ್ಮ ಜೀವಕ್ಕೆ ನಾವೇ ಅಂತ ವಿಡಿಯೋ ಮಾಡಿ ನೀರಿಗಿಳಿದಿದ್ದೇವೆ. ಯಾಕೆಂದರೆ ಹುಡುಕುವ ಒಂದು ಪ್ರಯತ್ನದಲ್ಲಿ ಯಾಕೆ ಈ ಜಿಲ್ಲಾಡಳಿತ ಈ ರೀತಿ ನಮಗೆ ಕಣ್ಮುಚ್ಚಲಾಡುತ್ತೆ ಅಂತ ಗೊತ್ತಾಗಲ್ಲ. ಇದಕ್ಕೆ ಸಮಸ್ತ ಜನತೆ ಅವರ ನಮ್ಮ ಪರವಾಗಿರಬೇಕು. ನೀವು ಹೇಳಿ ಹುಡುಕಾಡ್ಲಿಕ್ಕೊಂದು ಇನ್ನು ಸಹ ನಾವು ಹುಡುಕಾಡ್ತೇವೆ. ಅದಕ್ಕೆ ನಾ ಕೆಳಗಡೆ ಏನಾದರೂ ಸಿಲಿಟನ್ ಮರ ತೆಗೆದ್ರಿಲ್ಲ, ಮರ ತೆಗೆದ್ರೆ ಅದರ ಅಡಿಭಾಗದ ಏನೋ ಸಿಗ್ಬೋದು ಅಂತೇಳಿ ಇವತ್ತು ಬೆಳಿಗ್ಗೆ ಇಳಿದಿದ್ದೇನೆ. ಆದರೆ ಮತ್ತೆ ಪೊಲೀಸ್ನವ್ರು ಬಂದರು ಬೇಡ ಅಂತ ಹೇಳ್ತಾರೆ. ಏನು ಮಾಡಲಿಕ್ಕೆ ಆಗೋದಿಲ್ಲ ನನಗೆ. ಇನ್ನು ನೀವು, ನಾನು ಇಲ್ಲೇ ಇರ್ತೀನಿ, ಯಾವಾಗ ನೀವು ಪರ್ಮಿಷನ್ ಲೆಟ್ರ್ ಕೊಡ್ತೀರಿ ಮತ್ತೆ ಹುಡ್ಕಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಕೊಟ್ಟ ಮಾತನ್ನ ಯಾವತ್ತೂ ತಪ್ಪುವುದಿಲ್ಲ.
ಈಗ ನಿಮ್ಮ ಕೈಲಿ ಆದಷ್ಟು ಸಹಾಯ, ನಿಮ್ಮ ಕೈಲಿ ಎಷ್ಟು ಅಷ್ಟು ನೀವು ಮಾಡಿದ್ರಾ?
ಖಂಡಿತವಾಗಿ ನೋಡಿದ್ದೇನು ಸುಮಾರು ಅಂದರೆ ಎಷ್ಟು ವೆಯ್ಟ್ ಇದೆ ನೋಡಿ, ಇಷ್ಟೆಲ್ಲ ವೆಯ್ಟ್ ಹಾಕ್ಕೊಂಡು ಹೋಗಬೇಕಾದ್ರೆ ಸಹ ಸುಲಭ ಅಲ್ಲ. ನಮ್ಮ ಸ್ಕೂಬಾ ಡೈವರ್ ಬೇರೆ ಸಹ ಅಷ್ಟು ವೆಯ್ಟ್ ಹಾಕಲ್ಲ. ಯಾಕೆಂದ್ರೆ ಸುಮಾರು 15 kg ಅಡಿ ಉಂಟು, ಅದು ಹಾಕಿದರೆ ಅಡಿಗೆ ಹೋಗ್ಬಿಡ್ತಾರೆ. ಆ ರೀತಿಯಲ್ಲಿ ನಾವು ಅಡಿಗೆ ಹೋಗಬೇಕಾದ್ರೆ ತಳಭಾಗದಲ್ಲಿ ಹುಡುಕಬೇಕು. ತಳಭಾಗ ನಾವು ಮಣ್ಣನ್ನು ಮುಟ್ಟಿ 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 ಆ ಭಾಗ ಜಗನ್ನಾಥ ಆಗಲಿ ಲೋಕೇಶ್ ಅವರ ಸಿಲ್ಟನ್ ಭಾಗ ಸಿಗುತ್ತದೆ. ಅದಕ್ಕೆಲ್ಲ ಅದು ಕೈಗೆ ಸ್ಪರ್ಶಜ್ಞಾನ ಆಗ್ತಂತ ಹುಡುಕ್ತಾ ಹೋಗ್ತಿದ್ದೆ. ಆದರೆ ಒಂದು ಮರ ಕಟ್ ಮತ್ತು ಒಂದು ಗಾಡಿಯ ಪೀಸ್, ಕಬ್ಬಿಣ ಪೀಸ್ ಸಿಕ್ಕಿದೆ. ಅದು ಯಾವ್ದು ಗಾಡಿ ನೋಡಿಲ್ಲ, ತೆಗಿಲಿಕ್ಕೆ ಆಗಿಲ್ಲ. ಈಗ ಅಲ್ಲಿ ಕಟ್ಟಿಟ್ಟಿದ್ದೀನಿ. ಆದಷ್ಟು ಜನಗಳಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೈ ಮುಗಿತಿದ್ದೀನಿ.
ಸರ್ ನೋಡಿ, ದಯವಿಟ್ಟು ಹೇಳ್ತಿ, ಇನ್ನೊಂದು ನಾವೊಂದು 4 ದಿನ ಕಾಯ್ತೇವೆ. ಇಲ್ಲ ಅಂತಂದರೆ ಅವನ ಜೊತೆಗೆ ಇಬ್ಬರು ಹೆಣ್ಣು ಮಕ್ಕಳಿಗೂ ಹಾರ್ಲಿಕ್ಕೆ ಹೇಳ್ತೀನಿ ನಾನು.
ಸುಮ್ಮನೆ ನೀವ್ ಯಾಕ್ರೆ ಹೆಂಗ್ ಮಾತಾಡ್ತೀರಾ?
ಯಾಕಂದ್ರೆ ನಾವು ನಮ್ಮ ಭಾವ ಎಷ್ಟು ದಿನ ಮೇನೆ
ನಾವೇ ಯಾಕೆ ಅಲ್ಲ ಭಾವ ಅಂತಾರೆ, ಅದನ್ನ ಯಾಕೆ ನೀವು ಆ ಥರ ಮಾತಾಡ್ತೀರಿ?
ಪರ್ಮಿಷನ್ ಕೊಡಿಸ್ತಾ ಇಲ್ಲ
DC ಅವರು ನಮ್ಗೆ ಪರ್ಮಿಷನ್ ಕೊಡ್ಸೆ, ನಮ್ಮ Eshwar Malpe ಅವರ ಜೊತೆ ಇವರು ಮಾತಾಡಿದ್ದಾರೆ, ಅವರು ಮಾತಾಡಿಸಿ.
ನಾವು Republic Kannada ಮಾತಾಡ್ತೀವಿ, ನಾವು ಮಾತಾಡ್ತೀವಿ, ನೀವು ಆ ಥರ ಎಲ್ಲ ಮಾತಾಡಕ್
ಯಾಕಂದ್ರೆ ಸರ್ ನಮಗೂ ತುಂಬ ಬೇಜಾರಾಗ್ತಾ ಇದ್ರಿ. ಯಾಕಂತಂದ್ರೆ ಒಂದು ತಿಂಗಳಾಯ್ತು ನೀರು, ಅವಾಗ ನೀರು ಜಾಸ್ತಿ ಇತ್ತು ಒಪ್ಕೊಳ್ಳೋಣ, ಇವಾಗ ನೀರು ಕಡಿಮೆ ಇದೆ, ಇವಾಗಲೂ ಕಾರ್ಯಾಚರಣೆ ಮಾಡ್ಲಿಕ್ಕೆ ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ? ದಯವಿಟ್ಟು ಹೇಳ್ತೀನಿ, ನಮ್ಮ ಭಾವನನ್ನು ಹುಡುಕ ಕೊಡ್ಲಿವಂಥ ಕೆಲಸ ಜಿಲ್ಲಾಡಳಿತ ಆದಷ್ಟು ಬೇಗ ಮಾಡ್ಕೊಡ್ಲಿಕ್ಕೆ ಹೇಳ್ರಿ. ಯಾಕಂದ್ರೆ ಅವರು ಮೂಳೆ ಸಿಕ್ಕಿದ್ರು ಸಾಕು, ನಾವು ಅಂತ್ಯ ಸಂಸ್ಕಾರ ಮಾಡಿ ಇದು ಮಾಡ್ಕೊಂಡಿರ್ತೀವಿ. ಎಷ್ಟು ದಿನ ಅಂತ ಪಾಪ ಹೆಣ್ಮಕ್ಳು ಮನೇಲಿ ಸರ್ ಕಣ್ಣೀರು ಹಾಕ್ತಾ ಇರ್ಬೇಕು ಹೇಳಿ, ಯಾವ್ದಾದ್ರೂ ಒಂದು ಅಂತ್ಯ ಅನ್ನೋದು ಇರಲೇಬೇಕಲ್ವಾ? ಆದಷ್ಟು ಬೇಗ ಅದನ್ನು ಇದು ಮಾಡ್ಕೊಡ್ಲಿಕ್ಕೆ ನಾವು ಕೇಳ್ತಾ ಇದ್ದೇವೆ ನಿಮ್ಮ TV ಮುಖಾಂತರ.
ಸರ್, ನೀವು ಆ ಥರ ಎಲ್ಲ ಮಾತಾಡಕ್ ಹೋಗ್ಬೇಡಿ.
ಅಲ್ಲ ಆ ಥರ ಯಾಕಂತಂದ್ರೆ ಎಷ್ಟು ದಿನ ಸರ್, ಅದೇ ದೊಡ್ಡ ಪ್ರಮಾಣದ ದೊಡ್ಡ
ನಾವಿದೀವಿ ನಿಮ್ ಜೊತೆಲಿ. Republic Kannada ಇರುತ್ತೆ, Republic Kannada ಇರುತ್ತೆ ಯಾವಾಗ್ಲೂ ಕೂಡ.
ದಿನ ಅಂತ ಕಾಯ್ತಾ ಇರೋ ಸರ್, ಎಷ್ಟ್ ದಿನ ಅಂತ ಕಾಯ್ತಾ ಇರೋ ಸರ್?
ಅಭಿಮಾನಿ, ದೊಡ್ಡ ಸರ್, ದೊಡ್ಡ ವ್ಯಕ್ತಿಗಳ ಮಕ್ಕಳಾದ್ರೆ, ದೊಡ್ಡ ಮಕ್ಕಳಾದ್ರೆ ಇದೇ ತರ ಮಾಡ್ತಾರಾ?
ಅವ್ರಾಗೆ ಬಂದ್ರು ಬಿಡ್ತಾ ಇಲ್ಲ ಅಂದ್ರೆ DC ಅವರು. ಅಲ್ಲಿ ನೀರ್ನೊಳಗೆ ನಿಧಿ ಇದೆಯಾ?
ರಾಜಕೀಯ ವ್ಯಕ್ತಿಗಳಾದ್ರೆ ಇದೇ ತರ ಮಾಡ್ತಾರ ಸರ್?
ಅಲ್ಲಿ ಇರೋದ್ ಮೂರ್ ದೇಹ.
ಪರ್ಮಿಷನ್ ಕೊಡದೆ ಇರ್ತಾರ? ಕೊಡ್ತಾರೆ. ಇಲ್ಲಿಂದ ಕೇಂದ್ರ ಸರ್ಕಾರದಿಂದ ತಗೊಬರ್ತಾರೆ ದೊಡ್ಡ ದೊಡ್ಡ ಮಷಿನ್ಗಳನ್ನು. ಇಲ್ಲಿ ಯಾಕೆ ಈ ತರ ಕಾರ್ಯಾಚರಣೆ ವಿಳಂಬ ಮಾಡ್ತಾ ಇದ್ದಾರೆ? ಯಾಕೆ? ಏನು ಜನರೆಲ್ಲ ಊರಿಂದ ಜನರು ಕರ್ಕೊಂಡ್ಬಂದು ಸ್ಟ್ರೈಕ್ ಮಾಡ್ಬೇಕಾ? ಏನು ಮಾಡ್ಬೇಕಂತನಾದ್ರೂ ಹೇಳಿ, ನಾವು ಮಾಡ್ತೇವೆ, ಗೊತ್ತಲ್ಲ. ಅದು ಇಂಥ ಅನ್ಯಾಯ ಮಾತ್ರ ಆಗೋದು ಬೇಡ ಯಾರಿಗೂ.